ತೆಲುಗಿನತ್ತ ಮತ್ತೆ ಮುಖ ಮಾಡಿದ ಕನ್ನಡದ ರಿಯಲ್ ಸ್ಟಾರ್ upendra. ಚಿತ್ರರಂಗದಲ್ಲಿ ಯಾವ ಹಿನ್ನೆಲೆ ಇಲ್ಲದೆ ಕಾಶಿನಾಥ್ ಎಂಬ ಅಪ್ರತಿಮ ಪ್ರತಿಭಾವಂತನ ಮನವೊಲಿಸಿ ಅವಕಾಶ ಪಡೆದು ಬರಹಗಾರನಾಗಿ ಕೆಲಸ ಆರಂಭ ಮಾಡಿದವರು upendra. ಇವರು ಮೊದಲು ನಿರ್ದೇಶಕರಾಗಿ ಇಂಡಸ್ಟ್ರಿಗೆ ಬಂದರು. ತರ್ಲೆ ನನ್ ಮಗ ಚಿತ್ರದ ಮೂಲಕ ನಿರ್ದೇಶಕನ ಸ್ಥಾನ ಪಡೆದರು. ಅದಾದ ಮೇಲೆ ನಾಯಕನಾಗಿಯೂ ಕೂಡ ನಟಿಸಿ ಕನ್ನಡ ಚಿತ್ರರಂಗದಲ್ಲಿ ಸೂಪರ್ ಸ್ಟಾರ್ ಎಂಬ ಸ್ಥಾನವನ್ನು ಕೂಡ ಪಡೆದರು. upendra ಅವರು ಕನ್ನಡದಲ್ಲಿ ಅಷ್ಟೇ ಅಲ್ಲದೆ ಬೇರೆ ಭಾಷೆಗಳಲ್ಲಿಯೂ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಅದರಲ್ಲೂ ತೆಲುಗಿನಲ್ಲಿ ಅವರಿಗೆ ಬೇರೆಯೇ ಸ್ಥಾನಮಾನವಿದೆ. upendra ಅವರು ತೆಲುಗಿನ ಒಕೆ ಮಾತ, ಸನ್ ಆಫ್ ಸತ್ಯಮೂರ್ತಿ ಇನ್ನೂ ಅನೇಕ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಇದೀಗ upendra ಅವರು ಮತ್ತೆ ತೆಲುಗಿನ ಕಡೆ ಹೊರಟಿದ್ದಾರೆ. ಮಹೇಶ್ ಬಾಬು ಪಿ ಅವರ ನಿರ್ದೇಶನದ ತೆಲುಗಿನ ಖ್ಯಾತ ನಿರ್ಮಾಣ ಸಂಸ್ಥೆಯಾದ ಮೈತ್ರಿ ಮೂವಿ ಮೇಕರ್ಸ್ ಅವರು ನಿರ್ಮಿಸುತ್ತಿರುವ, ರಾಮ್ ಪೋತಿನೇನಿ ನಾಯಕನಾಗಿ ನಟಿಸುತ್ತಿರುವ ಇಪ್ಪತ್ತೆರಡನೇ ಸಿನಿಮಾದಲ್ಲಿ upendra ಅವರು ನಟಿಸುತ್ತಾರೆ ಎಂಬ ಸುದ್ದಿ ಹರಿದಾಡುತ್ತಿದೆ. ಇನ್ನುಳಿದಂತೆ ಈ ಚಿತ್ರವನ್ನು ಹೊರತುಪಡಿಸಿದರೆ upendra ತಮಿಳಿನಲ್ಲಿ ಕೂಲಿ ಚಿತ್ರದಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ ಜೊತೆ ಅಭಿನಯಿಸುತ್ತಿದ್ದಾರೆ. ಲೋಕೇಶ್ ಕನಗರಾಜ್ ನಿರ್ದೇಶನದ ಈ ಚಿತ್ರದಲ್ಲಿ ಅಮೀರ್ ಖಾನ್ ಕೂಡ ಪಾತ್ರವೊಂದನ್ನು ನಿರ್ವಹಿಸುತ್ತಿರುವುದು ವಿಶೇಷ. ಇನ್ನು ಕನ್ನಡದಲ್ಲಿ ಅರ್ಜುನ್ ಜನ್ಯ ನಿರ್ದೇಶನದ ನಲವತ್ತೈದು ಚಿತ್ರದಲ್ಲಿ ಕೂಡ upendra ಅಭಿನಯಿಸುತ್ತಿದ್ದಾರೆ. ಡಾ. ಶಿವರಾಜ್ ಕುಮಾರ್, upendra ಮತ್ತು ರಾಜ್ ಬಿ ಶೆಟ್ಟಿ ಕಾಂಬಿನೇಷನ್ ಈ ಚಿತ್ರ ತೆರೆಗೆ ಬರಲು ಸಿದ್ಧವಾಗಿದೆ. upendra ಅವರು ತಮ್ಮ ಮಗನಾದ ಆಯುಷ್ ಅವರನ್ನು ಕೂಡ ಚಿತ್ರರಂಗಕ್ಕೆ ಕರೆತರಲು ತಯಾರಿ ನಡೆಸಿದ್ದಾರೆ ಹಾಗೂ ಚೊಚ್ಚಲ ಚಿತ್ರದ ಮುಹೂರ್ತ ಕೂಡ ಸದ್ಯದಲ್ಲೇ ನಡೆಯಲಿದೆ. ಇದರ ನಡುವೆ ಪ್ರಿಯಾಂಕಾ upendra ಅವರು ಕೂಡ ಬಾಲಿವುಡ್ ಕಡೆ ಮುಖ ಮಾಡಿದ್ದಾರೆ ಎಂಬ ಸುದ್ದಿ ಹರಿದಾಡುತ್ತಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.